ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಕೆಲವು ದಿನಗಳಿಂದ ರಾಶಿ ರಾಶಿ ಕಸಗಳು ಬಂದು ಬೀಳುತ್ತಿವೆ. ಮಳೆಯಿಂದಾಗಿ ಕೊಚ್ಚಿ ಬಂದ ತ್ಯಾಜ್ಯಗಳು ನದಿಗಳ ಮೂಲಕ ಸಮುದ್ರ ಸೇರಿದ್ದವು. ಅವು ದಡಕ್ಕೆ ಬಂದು ಬೀಳುತ್ತಿದ್ದು, ವಾಯುವಿಹಾರಿಗಳಿಗೆ ತೀರದಲ್ಲಿ ತಿರುಗಾಡದ ದುಸ್ಥಿತಿ ಎದುರಾಗಿದೆ.
ಕಾರವಾರದ ಅಲಿಗದ್ದಾದಿಂದ ಕೋಡಿಭಾಗದವರೆಗಿನ ಕಡಲ ತೀರ ಸಂಪೂರ್ಣ ಕಸದಿಂದ ಕೂಡಿದ್ದು, ಸಮುದ್ರದ ನೀರು ಕೂಡ ಕಸದಿಂದಾಗಿ ಕಪ್ಪು ಬಣ್ಣದಲ್ಲಿ ಕಾಣಲಾರಂಭಿಸಿದೆ. ಇದರಿಂದಾಗಿ ಕಡಲ ತೀರ ತನ್ನ ಸೌಂದರ್ಯವನ್ನು ಕಳೆದುಕೊಂಡಿದ್ದು, ಪ್ರವಾಸಿಗರು ಹಾಗೂ ವಾಯುವಿಹಾರಿಗಳಿಗೆ ತೀರದಲ್ಲಿ ನಡೆದಾಡಲು ಅಳುಕುವಂತಾಗಿದೆ. ಇತ್ತೀಚೆಗೆ ಉಂಟಾದ ಮಳೆಯಿಂದಾಗಿ ಮಳೆ ನೀರಿನಲ್ಲಿ ಕೊಚ್ಚಿ ಬಂದ ಪ್ಲಾಸ್ಟಿಕ್ ತ್ಯಾಜ್ಯಗಳು, ಕಸ ಕಡ್ಡಿಗಳು ಕಡಲು ಸೇರಿವೆ. ಕಾಳಿ ನದಿಯ ಮೂಲಕ ಅಧಿಕ ಪ್ರಮಾಣದ ತ್ಯಾಜ್ಯಗಳು ಸಮುದ್ರ ಸೇರಿವೆ. ಕೆಲವು ಕಡೆಯ ತ್ಯಾಜ್ಯ ಕೂಡ ಮಳೆ ನೀರಿನ ಜೊತೆಗೆ ಕೆಳಗಿಳಿದು ಬಂದಿದ್ದು, ಸಮುದ್ರ ಸೇರಿದ ಅವೆಲ್ಲವೂ ಮರಳಿ ದಡಕ್ಕೆ ಬರುತ್ತಿವೆ. ತೀರದಲ್ಲಿ ಗಿಡ ಮರಗಳ ರೆಂಬೆಗಳು, ಮನೆಗಳ ಅವಶೇಷಗಳು, ಅರಣ್ಯ ತ್ಯಾಜ್ಯಗಳು ಬಂದು ಬೀಳುತ್ತಿವೆ. ಇವೆಲ್ಲ ತ್ಯಾಜ್ಯಗಳು ಕಡಲ ತೀರಕ್ಕೆ ಬಂದು ಬಿದ್ದಿರುವುದು ಮೀನುಗಾರರಿಗೆ ಹೆಚ್ಚಿನ ನಷ್ಟ ಉಂಟು ಮಾಡಿದೆ. ಸಮುದ್ರಕ್ಕೆ ಬೀಸಿದ ಎಂಡಿ ಬಲೆಗಳಲ್ಲಿ ತ್ಯಾಜ್ಯಗಳೇ ತುಂಬಿಕೊಳ್ಳುತ್ತಿರುವುದು ಅವರನ್ನು ಸಂಕಷ್ಟಕ್ಕೆ ದೂಡಿದೆ. Canara plus news, Karwar.